ಮಾಡಿದೀವಿ, ಟೂ ಡಿಗೆ ಒಪ್ಕೊಂಡಿದ್ವಿ. ಸುಪ್ರೀಂ ಕೋರ್ಟ್ನಾಗ ಇದೇ ಧಾರವಾಡದ ಒಬ್ಬ ಅಂಜುಮನ್ ಇಸ್ಲಾಮ್ದವ ಹೋಗಿ ಸ್ಟೇ ತೊಗೊಂಬಂದ ನಿತ್ತದ. ನಾಳೆ ಇಪ್ಪತ್ತೆಂಟಕ್ಕೆ ಯಾರು ಏನು ಲಗ ಹೊಡೆದ್ರು ಕರ್ನಾಟಕದಾಗ ಎಮ್ ಆರ್ ಪಾಟೀಲರು ನನ್ನ ಪರವಾಗಿ ಮುಖ್ಯಮಂತ್ರಿ ಅದು ಕೈ ಎತ್ತಾರ, ನಾ ಮುಖ್ಯಮಂತ್ರಿ ಆಗ್ತೀನಿ. ಆ ಟೂ ಎದಾಗ ಏನದಾರಲ್ಲ ಮರಾಠರು, ಜೈನರು ಎಲ್ಲ ಸಮಾಜಕ್ಕೂ ಮೀಸಲಾತಿ ಗ್ಯಾರಂಟಿ. ನೀವು ಹೋಗಿ ಓಟ್ ಹಾಕೋದು ನೀವು ಗ್ಯಾರಂಟಿ, ಎಮ್ ಆರ್ ಪಾಟೀಲ್ ಹೊಳ್ಳಿ ಆರಿಸ್ಬಾರ್ದು ಅವ್ರ ಗ್ಯಾರಂಟಿ, ನಾ ಮುಖ್ಯಮಂತ್ರಿ ಆಗೋದು ಯಾವ ಗ್ಯಾರಂಟಿ. ಕಬೂಲ್ ಐತೆ? ಅವಾಗ ನಮ್ಮ ಗುರುಗಳದ್ದು ಏನು ನಮ್ಮ ಇದು ಅದಲ್ಲ ತಪ್ಪಸು ಮುಗಿತೈತಿ. ಅವ್ರು ಕೂಡಲ ಸಂಗಮದಾಗ ಹೊರಗೆ ಹಾಕ್ಯಾರ. ಭಾಳ ದೊಡ್ಡ ಮಟ್ಟ ಐತಿ, ಒಂದು ನಾಲ್ಕೈದು ಸಾವಿರ ಕೋಟಿ ರೂಪಾಯಿ ಕಿಮ್ಮತ್ತಿಂದೈತಿ. ರಾತ್ರಿ ಮಕ್ಕೊಂಡ್ರೆ ಪ ಪಂಕ ಗಡ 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 ಗಡ, ಅದು ಬೀಳ್ತೈತೋ ಗೊತ್ತಿಲ್ಲ, ಚಾಲು ಆಗೈತೋ ಗೊತ್ತಿಲ್ಲ. ಮುಂದೆ ಅದನ್ನು ಹೆಂಗೆ ಚಾಲು ಮಾಡೋದಂದ್ರೆ ಇಲ್ಲಿ ಬಟನ್ ಹೊಡಿದು, ಒಂದು ಬಡಿಗೆ ತೊಗೊಂಡು ಹಿಂಗೆ ಹಿಂಗೆ ತಿರ್ಸೋದು, ಹಿಂಗೆ ಗಡ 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 ಗಡ.